ಬೇಡ, ಮಲ್ಲೇಶ್ವರಂಗೆ ಹೋಗ ಹತ್ರ.
ನಮ್ ಕಡೆ ಕುರಿಗೆ ಹಿಂಗೆ ಹಾರ ಹಾಕೋದು.
ನಿನ್ ಕಾಸಲ್ಲಿ ಹೋಗಿ, ನಮ್ ಕಾಸಲ್ಲಿ ಯಾಕೆ ಹೋಯ್ತಾ ಇದೀಯಾ? ನಿಮ್ ಕಡೆ ಹೋಗ.
ನಿಮ್ ಕಡೆ
ಆಮೇಲೆ ಹೆಂಡತಿ ತಿರುಗಿಸ್ತಾಳೆ ಬಿಡು.
ಅವರೇ ಹೇಳಿದ್ದು, ಅವ್ರು ಸುಮ್ಮನೆ ಹೇಳಿದ್ದು.
ಬೆಳಗ್ಗೆ
ಬೆಳಗ್ಗೆಯಿಂದ ಮುಖ ತೊಳ್ದಿಲ್ವಾ? ಇವ್ರ ಕಡೆ ಎಲ್ಲ ಬಾಸಿಂಗ ನೋಡಿ ಯಾವ ತರ ಸಿಂಪಲ್ ಆಗಿದೆ. ನಮ್ ಕಡೆ ಬೆಂಡಲ್ ಮಾಡಿರ್ತಾರಲ್ಲ ಅದಿರುತ್ತೆ ತಾನೆ ದಪ್ಪಕ್ಕೆ.
ಅದು ಇರುತ್ತೆ. ಇದು ದೇವಸ್ಥಾನದಿಂದ ತಂದಿರೋದು.
ಓ, ಅದು ಇರುತ್ತಾ?
ಇದು ಮುಹೂರ್ತ ಮುಹೂರ್ತ ಯಾವ ಊರಲ್ಲಿ ಮದ್ವೆ ಆದ್ರೆ, ಯಾರೇ ಮದ್ವೆ ಆದ್ರೆ ಇದೇ ಬಸ್ಸಿನ ಅಂತ.
ಗೈಸ್, ಇದು ಇವಾಗ ಅವ್ರು ಹಾಕೊಂಡವ್ರು ನೋಡಿ ಹಣೆಗೆ, ಅದು ಅವ್ರ ಊರಲ್ಲಿ ಯಾರೇ ಮದ್ವೆ ಆದ್ರೂ ಕೂಡ ಇದೇ ಬಾಸಿಂಗ ಅಂತ ಹಾಕೋದು.
ಕಳ್ಳಲ್ಲಿ ಕುತ್ತಿಗೆಯಲ್ಲಿ ಹಾಕ್ತಾರಲ್ಲ ತಾಳಿ.
ಅದ್ರ ಮೇಲ್ಗಡೆ ನಾರ್ಮಲ್ ಬಾಸಿಂಗ ಯಾವ್ದಿರುತ್ತೆ ಅದು ಹಾಕ್ತಾರೆ.
ಕುತ್ತಿಗೆಗೆ
ಹಾ, ಸಾಧನೆ ತೋರಿದ ನಿಮಗೆಲ್ಲ ಚಪ್ಪಲಿ ಹೊಡೀರಿ.
ಏನು ಬೇಡ ತಡಿ ಮಾಡು.
ನೋಡಿ ಗೈಸ್, ನಮ್ ನಮ್ ಕಡೆ ಕುರಿಗೆ ಹಿಂಗೆ ಹಾರ ಹಾಕೋದು.
ಪಾಪ ಪಾಪ.
ಮದ್ವೆ ಆಯ್ತವ್ರಲ್ಲ ಇವಾಗ ಅವ್ರ ಕುರಿನೇ.
ನಮಸ್ಕಾರ ಅಣ್ಣ, ನೀವೇನಿಲ್ಲಿ
ಏ ನಮಸ್ಕಾರ. ನಿಮ್ ಮದ್ವೆಲಿ
ಫೈನಲಿ ಕುರಿ ಹಳ್ಳಕ್ ಬೀಳಕ್ಕೆ ಹೂವಿನಾರ ಹಾಕೊಂಡು ರೆಡಿ ಆಗತ್ ನೋಡಿ
ಟೋಪಿ ಹಾಕ್ಬಿಟ್ಟು ಕಳಿಸ್ತಿರಲ್ಲ, ನ್ಯಾಯನ ಇದು?
ಅಣ್ಣ ಇಲ್ಲಿಂದಾನೇ ರೆಡಿ ಆಗು. ಟೋಪಿ ಹಾಕಿದ್ದಾರೆ, ಹಾರ ಹಾಕಿದ್ದಾರೆ. ಈಗ ಫಸ್ಟ್ ಕರ್ಕೊಂಡು ಹೋಗಲ್ಲ, ಒಂದ್ ಸುಳ್ಳು ಹೇಳಿಸ್ತಾರೆ. ಇಲ್ಲಿಂದಾನೇ ಪ್ರಿಪೇರ್ ಆಗುದು.
ಮಾಡಿಸ್ಬಿಡ್ರಿ ಎಲ್ಲ
ಗೈಸ್. ಇವಾಗ ಮನು ಅಣ್ಣ ಕಾಶಿಗೆ ಹೋಗಕ್ ರೆಡಿ ಆಗೋರೆ. ಸೊ ನೋಡಿ ಅಲ್ಲೇನೋ ಕೊಟ್ಟವ್ರೆ ಪಂಚನೋ ಏನೋ. ಏನ್ ಸರ್ ಅದು ಕೈಯಲ್ಲಿರೋದು?
ಅದು ಸನ್ಯಾಸ ತಗೊಳ್ಬೇಕು.
ಓ, ಜೋಳ್ಗೆ. ಅಂತೂ ಇಂತೂ ನಮ್ಮ ಅಣ್ಣನ ಕಾಶಿ ಕಳ್ಸಕ್ ರೆಡಿ ಆಗ್ಬಿಟ್ರಲ್ಲ.
ಒತ್ತಾರ ವಾಪಸ್ ಒಂದ್ ರೌಂಡ್ ಹೋಗ್ಬಿಟ್ಟು
ಒಂದ್ ರೌಂಡು.
ಆ
ಬಾಯ್ ಬಾಯ್.
ಒಂದ್ ರೌಂಡ್ ಆದ್ರೆ ಇನ್ನು ಎಷ್ಟು ಬರುತ್ತಲ್ಲ?
ಹಾ ಬನ್ನಿ ಮನೋಜ್.
ಇಂತೂ ಒಳ್ಳೆ ಕಲೆಕ್ಷನ್ ಮಾಡ್ಕೊತಾ ಇದೀರಲ್ಲ.
ಅಯ್ಯೋ ಶಾಸ್ತ್ರ ಅಂತ ಹೇಳಿದ್ರಪ್ಪ, ನಮ್ ಕಡೆ ಇಲ್ಲ ಅಂತ ಕೇಳಲಿಲ್ಲ.
ಏ ಇಲ್ಲ, ಎಲ್ಲಾರ ಹತ್ರ ಏನ್ ಹೋಗಂಗಿಲ್ಲ ಬನ್ರಿ.
ಅವರೇ ಹೇಳಿದ್ದು.
ಅವ್ರು ಸುಮ್ನೆ ಹೇಳಿದ್ದು, ಸುಮ್ನೆ ಹೇಳಿದವ್ರು. ಇಲ್ವಂತೆ ಬನ್ನಿ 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 ಬನ್ನಿ.
ಅಣ್ಣ ಎಲ್ಲಿಗೆ ಹೋಯ್ತಾ ಇದ್ಯಾ?
ಕಲೆಕ್ಷನ್ ಮಾಡ್ಕೋತಾ
ಎಲ್ಲಿ ಎಲ್ಲಿಗೆ ಹೋಯ್ತಾ ಇದ್ಯಾ? ಕಲೆಕ್ಷನ್ ಆಯ್ತಾ?
ಇನ್ನೂ ಆಗಿಲ್ಲ
ಸ್ವಲ್ಪ ನೋಡ್ಕೋ, ಕಾಸಿಗೆ ಹೋಗೋದ್ ಬೇಡ, ರೂಮ್ ಹತ್ರ ಬಾ, ಒಳ್ಳೆ ಸ್ವರ್ಗ ತೋರಿಸ್ತೀನಿ.
ಅಲ್ವಾ?
ಎಲ್ಲಿಗೋಯ್ತಾ ಇದೀಯಾ?
ಕಾಶಿಗೆ.
ಆ?
ಕಾಶಿಗೆ.
ನಿನ್ ಕಾಸಲ್ಲಿ ಹೋಗಿ, ನಮ್ ಕಾಸಲ್ಲಿ ಯಾಕೆ ಹೋಯ್ತಾ ಇದೀಯಾ?
ಅಲ್ಲಣ್ಣ, ಕಾಸು ಕೊಡು, ಕಾಶಿಗೆ ಹೋಗ್ಬರ್ತೀನಿ ಹಿಂದೆ.
ಹೋಗು, ಬೇಡ, ಮಲ್ಲೇಶ್ವರಂಗೆ ಹೋಗ ಹತ್ರ. ಇವಾಗ ಇವಾಗ ಬರ್ಲಿ ರೀ, ಅವ್ರ ಅಪ್ಪ ಅಮ್ಮ ಕೇಳ್ತಾರೆ.
ಕಲೆಕ್ಷನ್ ಆಗಿದೆ, ಹೋಗೋಣ.
ಕಾಶಿಗೆ.
ಓ, ಕಾಶಿಗೆ ಹೋಗಿ ಬರ್ಬೋದು, ಇನ್ನೂ ಇದೆ ಕಾಸು, ಒಳ್ಳೆ ಕಲೆಕ್ಷನ್ ಆಗಿದೆ.
ಕಾಸಿಗೇನ್ ಬೇಡ, ನನ್ನ ರೂಮ್ ಹತ್ರ ಬಾ. ಕಾಶಿ ಏನು, ಏ ಸ್ವರ್ಗಕ್ಕೆ ಹೋಗ್ಬೋದು.
ಪಾರ್ಟಿ.
ಪಾರ್ಟಿ ಕೊಡಿಸ್ತಿ.
ಆಕ್ಚುಲಿ ನಮ್ಮ ಕಡೆ ಜೋಳಿಗೆ ಎಲ್ಲ ಇಲ್ಲ, ಇದು ಇವ್ರ ಕಡೆ ಶಾಸ್ತ್ರ ಅಂತ ನಮಗ್ ಗೊತ್ತಿಲ್ಲ.
ಇಲ್ಲ, ಜೋಳಿಗೆ ಇದೆ.
ಜೋಳಿಗೆ ನಮ್ಮ ಸೈಡ್ ಇಲ್ಲ.
ನಾ ನಾವು ಮಾಡಲ್ಲ ಜೋಳಿಗೆ.
ಹಾ, ಅದೇ ನಾವು ಮಾಡಲ್ಲ, ಜೋಳಿಗೆ ಮಾಡಲ್ಲ.
ನಾ ಕಾಸೇ ಇಸ್ಕೊಳ್ಳಲ್ಲ ನಾವು.
ಹಿಂಗೆ ಅಂತ ಗೊತ್ತಿದ್ದಿದ್ರೆ ಒಂದ್ ಲೈನ್ ಫುಲ್ ಮಾಡ್ಕೊಂಡ್ ಬಂದಿರಪ್ಪ, ಒಳ್ಳೆ ಕಲೆಕ್ಷನ್ ಆಗಿರೋದು.
ಹಂಗಂದಿದ್ರೆ ತುಂಬಾ ಇಸ್ಕೊಬಿಡವ.
ನೂರು ಸಾವಿರ ಐನೂರ ಎಲ್ಲ ಆಗ್ತಾರೆ. ಎಲ್ಲಿ ಹೋಗಿದ್ದೀರಾ? ಬನ್ನಿ.
ನನ್ನ ಮದುವೆಲಿ ಹಿಂಗೆಲ್ಲ ಕಾಸು ಇಸ್ಕೊಳ್ಳೋದಿರ್ಲಿಲ್ಲ, ಇದ್ದಿದ್ರು ಫಸ್ಟೇ ಮುಯ್ಯೆಲ್ಲ ಇಸ್ಕೊಬಿಡವ. ಭಾಗ್ಯಮ್ಮ, ಎಲ್ಲ ಕಳಿಸ್ತಾ ಇದ್ದೀರಾ?
ಕಾಶಿಗೆ.
ಬೇಡ, ಮಲ್ಲೇಶ್ವರಂ ಕಳಿಸಿ. ಭಾಗ್ಯಮ್ಮ, ನೀವು ಕಾಶಿಗೆ ಹೋಗಿರ್ಲಿಲ್ವಾ?
ಅಲ್ಲ, ಅದೆಲ್ಲ ಸರಿ,
ನಿಮ್ ಕಡೆ ಹೋಗ
ನಿಮ್ ಕಡೆ ಹೋಗಲ್ಲ.
ಒಂದ್ ನಿಮಿಷ. ಅಲ್ಲ, ಕಾಶಿಗೆ ಹೋಗೋದು ಸರಿ, ನೀನ್ ಯಾಕೆ ಬರ್ತಿದ್ಯಾ ಜೊತೆಲಿ ಅಂತ?
ಅವನು ಕಾಶಿಗೆ ಹೋಗ್ಬೇಕಾದ್ರೆ ಗೇಣ್ ಕೊಡಲ್ಲ ಅಂತ.
ಕಾಸು ಇಸ್ಕೊಳಕ್ ಬರ್ತಾನೆ.
ಈ ವಯಸ್ಸಿಗೆ ಜೋಳಿಗೆಲ್ಲಿ ಕಾಸು ಕಮ್ಮಿ ಐತೆ ಮಗ, ಮನೇಲಿ ಬಿಡ್ಬಾ.
ಅವನ್ ಯಾವಾಗ್ಲೂ ಬರೀ ಲೆಫ್ಟ್ ಅಲ್ಲೇ ಇದ್ದಾನೆ, ನೋಡ್ಕೊಂಡಿರೋ ಅವ್ನ.
ಬೇಡ ಕಣ.
ಅವ್ರಿಗೆ ಖರ್ಚಿಗೆ ಬೇಕು.
ಪಾಪ ಇವನ್ ಇಷ್ಟೊತ್ತಿಗೆ ಕಟ್ಟಾದ್ರೆ ಇಟ್ಕೊಂಡು ಕಳಿಸ್ಬಿಟ್ರಲ್ಲ.
ಕಾಸಿಗೆ ಹೋಗೋನು, ಅವ್ನ ಕಾಸಲ್ಲಿ ಹೋಗ್ಬೇಕು. ಎಲ್ಲರ ಹತ್ರ ಇಸ್ಕೊ ಹೋಯ್ತವನ.
ಕಾಶಿ ಖರ್ಚು ಮಾಡಕ್ ಬೇಡವಾ?
ಖರ್ಚು ಮಾಡಕ್ಕ ಕಾಸಿಗೆ ಹೋಯ್ತಾರೆ.
ಹ್ಞೂ.
ಅಲ್ಲ, ಇವಾಗ್ಲಾದ್ರೂ ತಿರ್ಗಿಸಕ್ ಬಿಡಿ ಸರ್, ಆಮೇಲೆ ಆಗಲ್ಲ.
ಆಮೇಲೆ ಹೆಂಡ್ತಿ ತಿರ್ಗಿಸ್ತಾಳೆ ಬಿಡು.
ಅದಕ್ಕೆ ಇವಾಗ್ಲೇ ತಿರ್ಗಿಸ್ಕೊತಾ ಇದ್ದೀನಿ.
ಅಪ್ಪ, ಮದುವೆ ಆದ್ಮೇಲೆ ಇದಕ್ಕೆ ಫಾರಿನ್ ಗಿರಿನ್ ಗೋಯ ಇಬ್ರೇ ಹೋಗಿ ಭಾಗ್ಯಮ್ಮನು ಕರ್ಗಿರ್ಕೊ ಹೊಂಟದೆ, ರೀಲ್ಸ್ ಮಾಡಕ್ಕಾಯ್ತದೆ ಅಂತ.
ಇಂಥ ನನ್ನ ಮಕ್ಳ ಇಂಥ ನನ್ನ ಮಕ್ಳ ಇರ್ಬೇಕು ಈ ಚಾಡಿ ಹೇಳಕ್ಕೆ.
ಮಗ ಮೂರು ಕಂಟೆಂಟ್ ಸಿಗ್ತದ, ನಾನು ಬರ್ತೀನಿ ನಡಿ ಅಂತ ಬಂದ್ಗಿಂದ್ಬಿಟ್ಟು ಆಮೇಲೆ ನೀನು ಆರ್ ಆರ್ ನಗರಕ್ಕೆ ಬಾ ನಮ್ಮ ಮನೆಗೆ.
ಹೌದು, ಸುಸ್ಮಿತಾ ಇಲ್ಲಿ.
ಬರ್ತದೆ.
ಹೌದಾ? ಓ, ಗಂಡಿನ ಜೊತೆ ಹೋದ್ರು ಗಂಡಿನ ಅದು ಪನಿಷ್ಮೆಂಟು ನಿನ್ನೆ ಬಂದಿಲ್ಲಲ್ಲ, ಅದಕ್ಕೆ ಇವತ್ತು.
ನಾವು ಹುಡುಗನ್ ರೆಡಿ ಮಾಡ್ತಾ ಇದೀವಿ, ಅವಳು ಹುಡುಗಿ ರೆಡಿ ಮಾಡ್ತಾ ಇದ್ದಾಳೆ. ಇವತ್ತು ಪನಿಷ್ ಇಲ್ಲ, ಹುಡುಗಿ ಹತ್ರ ಕಳ್ಸಿದ್ರ ಅವಳನ್ನ. ಮಗ ನಿನ್ ಕತೆ ಮುಗೀತು.
ಅಯ್ಯೋ, ಏ ಟೈಮ್ ಆಯ್ತು, ನಂಗೆ ಕಾಶಿಗೆ ಹೊಡ್ತೀನಪ್ಪ, ಇವ್ರು ಬರೋದು ಲೇಟ್ ಆಗ್ತದೆ.
ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಅವ್ರು ಯಾಕೋ ಜಾಲಹಳ್ಳಿ ಕ್ರಾಸ್ಗೆ ಹೋಗಿದ್ ಬಂದ.
ಅಯ್ಯೋ, ಒಳ್ಳೆ ಕತೆ.
ಆಮೇಲೆ ಹುಡುಗ ಹುಡುಗ ಹುಡುಗಿ ಏನೋ ಹುಡುಗಿ ಕಡೆಯವರು ಹುಡುಗ ಕಾಶಿಗೆ ಹೋಗ್ತಾನೆ, ಓ ಅಲ್ಲಿ ಬಿಡ್ರಿ ವಾಪಸ್ ಬರ್ತಾನೆ, ನೆನ್ನೆ ರಿಸೆಪ್ಷನ್ ಆಗಿಲ್ವಾ ಅಂತ ಅವರು.
ಒಟ್ಟಿಗೆ ಕೂರ್ಸಿ ಊಟ ಮಾಡ್ತಿದೀವಿ, ಬಂದೇ
ಏ ಹೋಲಿ ಬಿಡಿ ಅಂತ ಅವ್ರಪ್ಪ. ನಾನು ಗಂಡನ ಕಡೆ ಹುಡುಗಿ ಕಡೆ ಹಾಕ್ತೀನಲ್ಲ ಇವಾಗ, ಅವ್ನ್ ಯಾವನ್ ಕೇಳಿಸ್ತಾ ನಂಗೆ? ಏ ಹೋದ್ರೆ ಹೋಯ್ತಾನೆ ಬರ್ರಿ ರೇಣು ಹೋಗೋಣ ಅಂತ. ಅಮ್ಮ ನಿಮ್ಮ ನಿಮ್ಮ ಮದುವೆಲ್ಲ ನಿಮ್ಮ ಅಪ್ಪ ಅಮ್ಮ ಕೇಳಿದ್ರಾ?
ಏನಂತ?
ಕಾಶಿಗೆ ಹೋಗ್ಬಿಡ ಬಪ್ಪ.
ನಮ್ ಕಡೆ ಕಾಶಿಗೆ ಹೋಗೋದು ಅದು ಇದು ಏನು ಇರಲ್ಲ, ಕಾಲ್ ತೊಳೆದ್ಬಿಟ್ಟು ದಾರಿಗೆ ನಿಲ್ಸ್ಕೊತಾರೆ.
ಹಾಂ. ಹೌದಾ? ದಾರಿಲಿ ನಿಲ್ಸ್ಕೊತಾರ?
ಯಾವ ದಾರಿಲಿ?
ದಾರಿಗೆ.
ದಾರಾಗ
ದಾರಿ ಮುಹೂರ್ತಕ್ಕೆ.
ಕಾಲ್ ತೊಳೆದ್ಬಿಟ್ಟು ದಾರಿಲಿ ನಿಲ್ಸ್ಬಿಡ್ತಾರೆ. ಎಲ್ಲ ಕೊಡು ಅದೇನ
ಕೀ ಕಣೋ.
ಅಯ್ಯೋ ಸೊಸೆಗೆ ಬರ ಕೀ ಕೊಡ್ಬೇಕಾಯ್ತದೆ ಅಂತ ಕೈಯಲ್ಲೇ ಹಿಡ್ಕೊಂಡಿದ್ಯಲ್ಲಮ್ಮ.
ಅದು ಚಿಕ್ಕ ದೊಡ್ಡಕಿ ಅಲ್ಲ.
ಬಾಗಿಲ್ಕೆ ಬಿಟ್ಬಿಟ್ಟು ಬೀರುಕಿ ಮಡಿಕೊಂಡಿದ್ಯಲ್ಲಮ್ಮ.
ಸರ್, ನೀವು ಮುಹೂರ್ತಕ್ಕೆ ನೀರ್ ನಿಲ್ಸೋದು ಡೈರೆಕ್ಟ್ ನಾವು ಕರ್ಕೊಂಡೋಗಿ ನಿಲ್ಲಿಸ್ತಿರಲ್ಲ, ಅವಾಗ ಹೇಳಿ ನಮ್ ಕಡೆ ಪೆಟ್ಟಿಗೆ ಬರ್ಬೇಕು ಗಂಡನ ಜೊತೆ ಯಾವಾಗ ಅಂತ.
ಪೆಟ್ಟಿಗೆ ಹಾಕಿ ಬೀರುನ ತಂದಿದಾರಲ್ಲ.
ಇಲ್ಲ ಬೀರು ಕೊಡಲ್ಲ ಅಂತ ಹೆಣ್ಣಿನ ಕಡೆಯವರು.
ಹೊತ್ಕೊಂಡೋಗಿ ದಾರಿಗೆ ನಿಲ್ಸ್ಬೇಕು.
ಈಗಲೇ ಈಗಲೇ ಪೆಟ್ಟಿಗೆ ಈಗಲೇ ಒಂದೇ ಸತಿ ಮತ್ತೆ ಬರಲ್ಲ, ನೀವು ವಾಪಸ್ ಅಲ್ಲಿಗೆ ಡೈರೆಕ್ಟ್.
ಅವ್ರು ಹೇಳಿದ್ದು ಏನಂತ ಅಂತಂದ್ರೆ ಫಸ್ಟ್ ಕಾಶಿಗೆ ಹೋಗ್ ಕಾಶಿ ಹತ್ರ ಅದಾದ್ಮೇಲೆ ಅದೇನೋ ಶಾಸ್ತ್ರ ಇದೆ, ಅದಾದ್ಮೇಲೆ
ಇದೆಲ್ಲ ನಂಗೆ ಗೊತ್ತಿಲ್ಲ. ಲೋ, ಬಾರೋ, ನೀನ್ ಯಾಕೆ ಅಲ್ಲಿ ಇದೇನ್ ಹೇಳು?
ಮತ್ತೆ ಬಂದು ಮತ್ತೆ ಹೋಗೋದಿಲ್ಲ.
ಹೂ ಕಣ ಇದು.
ಈಗ ನೀನ್ ಚೆನ್ನಾಗಿ ಕೇಳ್ಕೊ. ಇವರು ಹೊರರು ದಪ್ಪಪೇಟೆಗೆ.
ಹಲೋ, ಸೀರಿಯಸ್ ಆಗಿ ನಿಂತ್ಕೋಬೇಕು, ಹಂಗೆಲ್ಲ ಡಾನ್ಸ್ ಮಾಡಬಾರ್ದು.
ಆಕ್ಚುಲಿ ಫಸ್ಟ್ ಟೈಮ್ ಮಾಡ್ತಾರದು ಇದೆಲ್ಲ.
ಕಳ್ಸೋ ಕೊಟ್ಬಿಟ್ಟವ್ರ ನಿಂಗೆ, ಶಾಬಾಸ್.
ಗೈಸ್ ಇವಾಗ ಕಾಲ್ ತೊಳೆಯೋ ಶಾಸ್ತ್ರ ಮಾಡ್ತವ್ರೆ.
ನಮ್ಮ ಮನೆಯಲ್ಲಿ ನಮ್ಮ ಕನ್ಯಾಮಣಿ ಒಂದಿದೆ.
ನಮ್ಮ ಮನೆಯಲ್ಲಿ ನಮ್ಮ ಕನ್ಯಾಮಣಿ ಒಂದಿದೆ.
ಆ ಮಗಳನ್ನು
ಕೊಡ್ತೀವಿ ನಿಮ್ಗೆ, ಬನ್ನಿ ಮದುವೆ ಆಗಿ ಕಾಶಿಗೆ ಹೋಗ್ಬಿಡಿ ಅಂತ ಶಾಸ್ತ್ರ ಮಾಡ್ತವ್ರೆ.
ಪೂರಕವಾಗಿ
ಜೋರಾಗಿ
ಆತ್ಮಪೂರ್ವಕವಾಗಿ
ಕೊಡಲು ವಿವಾಹ ಮಾಡಿಕೊಡಲು
ವಿವಾಹ ಮಾಡಿಕೊಡಲು ಸಮ್ಮತಿಸಿದ್ದೇನೆ.
ಸಮ್ಮತಿಸಿದ್ದೇನೆ. ನಿಮಗೆ ಆಗ್ಬೇಕಾ ಬೇಡವಾ? ಡಿಮ್ಯಾಂಡ್ ಇದ್ರೆ ಹೇಳ್ಬಿಡಿ.
ಏನ್ ಡಿಮ್ಯಾಂಡ್ ಹೇಳಿ?
ಆ- ಆ, ಹೇಳಿ.
ಆಯ್ತು ಅಂತ ಹೇಳಿ ಅಷ್ಟೇ. ಆಗಬಹುದು ಅಂತ ನೀವು ಹೇಳಿ.
ಆಗಬಹುದು
ಕಾಶಿಗೆ ಹೋಗೋಣ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ, ಜೋಳಗೆಲ್ ಬೇರೆ ದುಡ್ಡು ಹಾಕೊಂಡಿದ್ದೀನಿ, ವಾ ಮದುವೆ ಮಾಡ್ಕೊಡ್ತೀನಿ ಅಂದ್ರೆ ಹೆಂಗೆ?
ನಿಮ್ಗೂ ಒಪ್ಗೆನಾ?
ದೊಡ್ಡಮ್ಮ ನಿನ್ಗೆ ಒಪ್ಕೆನಾ? ಓಕೆ
ಆಗಬಹುದು ಆಯ್ತಾ?
ಅಲ್ಲ, ನಾನೊಂಚೂರು ಯೋಚನೆ ಮಾಡ್ಬೇಕಲ್ವ?
ಟೈಮ್ ಇಲ್ಲ ಯೋಚನೆ ಮಾಡಕ್ಕೆ,
ರಾತ್ರಿ ಎಲ್ಲ ಟೈಮ್ ಕೊಟ್ಟು ಯೋಚನೆ ಮಾಡಿ ಅಂತ ಈಗ ಆಯ್ತು, ಆಗಬಹುದು.
ಅದಕ್ಕೇನೆ
ಈಗ ನಮ್ಮ ಸಂಬಂಧಿಕರಿಗೆಲ್ರಿಗೂ ತುಂಬ ಪ್ರೀತಿಯಿಂದ, ತುಂಬ ಕಾಳಜಿಯಿಂದ ನಮ್ಮನ್ನು ನೋಡ್ಕೊಂಡಿರೋದು, ಜೊತೆಗೆ ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿರೋದ್ರಿಂದ ನಮಗೆ ಇಷ್ಟ ಆಗಿದೆ, ಒಪ್ಕೊಂತ ಇದ್ದೀವಿ.
ಕಾಲು ತೊಳೆದು ಶಾಸ್ತ್ರ ಮಾಡ್ತವ್ರೆ. ಸೊ ಕಾಲು ತೊಳೆದ್ಬಿಟ್ಟು ಇವಾಗ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನೆಕ್ಸ್ಟು ತಾಳಿ ಕಟ್ಟೋದಷ್ಟೇ.
ಉದ್ದಕ್ಕೆ ಉದ್ದ ಉದ್ದ ಅಂತ.
ಹಾ, ಹಂಗೇನೆ ಹಂಗೇನೆ. ಶಾಸ್ತ್ರಿಗಳೇ, ಮದುವೆ ಆಯ್ತೀನಿ ಅಂತ ಹೇಳಿದ ತಕ್ಷಣನೇ ವಾಚು, ಉಂಗ್ರ, ಚೈನ್ ಎಲ್ಲ ತರಿಸ್ಬಿಟ್ಟಿದ್ದೀರಾ ಇಷ್ಟು ಬೇಗ?
ಹಂಗೆ ಹಂಗೆ.
ಇನ್ನೇನು ಕೊಡೋದಿದೆಯಾ?
ಆ ಕಡೆ ಮಾಡಿಸು ಬೇಗ ಬೇಗ, ಟೈಮ್ ಆಗ್ತಿದೆ ಮಾಡಪ್ಪ. ಮುಹೂರ್ತ ಟೈಮ್ ಮುಗಿದೋಗುತ್ತೆ ಅಂತ.
ಅವ್ರಿಬ್ರಿಗೂ ಹುಟ್ಟುತ್ತಲ್ಲ ಪಾಪು ಆ ಸೈಡು.
ನಮ್ಮ ಸೈಡ್ ಇವ್ರು, ನಮ್ಮ ಸೈಡು.
ಆ ಹುಡುಗಿ ಸೈಡ್ ಅಂತವ್ರೆ.
ಅದೇ ನಮ್ಮ ಸೈಡು.
ಹುಡುಗಿ ಸೈಡ್ ಅಂತ. ಆ ಅಮ್ಮ ಅವಲೇ ಚೇಂಜು ಚೇಂಜು.
ನಿನ್ನೆ ಮಾತ್ರ
ಸೆಕೆಂಡ್ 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 ಅಲ್ಲಿ ಚೇಂಜು.
ಯಾಕೆ ಹೇಳು, ಹುಡುಗಿ ಇವತ್ತು ನಮ್ಮ ಮನೆಗೆ ಬರುತ್ತಲ್ಲ.
ಹಾ, ಹಂಗೆ.
ಆಮೇಲೆ ಹುಡುಗಿಗೆ ಜಾಸ್ತಿ ಗಿಫ್ಟ್ ಕೊಟ್ಟವ್ರೆ, ಅದಕ್ಕೆ ನಾವು ತಾಳಿ ಕೊಟ್ಟವ್ರೆ.
ಏಯ್.
ಆಯ್ತು ಇರೋ.
ಏನಕ್ಕೋ?
ಅಲರ್ಟ್ ಆಗಿದ್ರೆ ಎಲ್ಲ.
ಆಕಾಶ್, ಏ ಆಕಾಶ್. ಏನು ಏನು?
ಕೈ ನಡುಕ್ತವೆ.
ಎಲ್ಲ ಒಟ್ಟು ಸೇರಿ ಹಳ್ಳಕ್ಕೆ ತಳ್ಬಿಟ್ರು.
ಎಲ್ಲರೂ ಸೇರ್ಕೊಂಡು ಹಳ್ಳಕ್ಕೆ ತಳ್ಬಿಟ್ರು.
ಖುಷಿ ನೋಡ್ರಿ ಅವ್ನು ಖುಷಿ ಪಾಪ. ನಾನು ಹಿಂಗೆ ಇದ್ದೆ ಎರಡು ವರ್ಷ.
ಸೂಪರ್ ಅಂತ ಹೇಳಿದ್ದವರು.
ನಮ್ಮ ಸಂಘಕ್ಕೊಬ್ಬ ಅತಿಥಿ ಜಾಯ್ನ್ ಆಗಿದ್ದಾನೆ.
ಇವಾಗ ದಾರಿಯಲ್ಲಿ ಕೈ ತೊಳಿತಾರೆ, ಆಮೇಲೆ ಕಣ್ಣೀರಲ್ಲಿ ಕೈ ತೊಳಿ.
ಹಾಗಾದ್ರೆ ನಮ್ಮಂತ ಯುವಕರು ಮದುವೆ ಆಗೋರೀಗ ನಿಮ್ಮ ಅಭಿಪ್ರಾಯ ಏನು?
ನೋಡು ಮಗ, ಮದುವೆ ಅಂತಂದ್ರೆ ನೀ ಏನ್ ಅನ್ಕೊಂಡಿದ್ಯಾ?
ಏನೋ ಒಂದ್ ಸ್ವಲ್ಪ
ಮದುವೆ ಅಂದ್ರೆ ಸ್ಟಾರ್ಟಿಂಗು ಮಧು, ಜೇನು, ಆಮೇಲೆ ವ್ಯಾನೆ. ಮೊದ್ಲೆಲ್ಲ ನನ್ನಿಂದ ಬರ್ತಿದ್ಲು, ಈಗ ನೋಡು ಹಿಂದೆ ನಾನೇ ಹಿಂದಿಂದ ಹೋಗ್ಬೇಕು.
ಬಿಡ್ತಾರೆ.
ಸರ್ ಬನ್ನಿ, ಕರೆಕ್ಟಾಗಿ ಬಂದಿದ್ದೀರ ಬನ್ನಿ.
ಆಯ್ತು ಸರ್.
ಮೊದ್ಲು ನಾನು ಕೇಳ್ಕೊಂಡ್ ಮಾಡ್ತಿದ್ದೆ, ಇವಾಗ ಏನಿಲ್ಲ,
ಇಲ್ಲ, ಯಾರು ಇಟ್ಟಿರ್ತಾರೆ ಹಂಗೆ ಓದ್ಬಿಡಿ.
ಈಗಲೇ ಎದುರಿಸ್ತವ್ರೆ ಪಾಪ ಮಗ. ರೀಲ್ಸ್ ಮಾಡಕ್ ಒಂದು ಆರ್ಟಿಸ್ಟ್ ಕೇಳು ಅದನ್ನ ಕೊಡಿಸ್ತಿದ್ದೆ, ಮದುವೆ ಆಗ್ಬಿಟ್ಟಲ್ಲ. ಓಕೆ, ಆಲ್ the best ಮಗ, ಒಳ್ಳೇದಾಗಲಿ. ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿ ಹ್ಯಾಪಿ ಆಗಿರಿ. ಏನಾರ ಪ್ರಾಬ್ಲಮ್ ಆದ್ರೆ ನಂಗೆ ಫೋನ್ ಮಾಡು.
ದೊಡ್ಡ ಪ್ರಾಬ್ಲಮ್ ಮಾಡ್ತಾರೆ.
ಏನಾರು ತೊಂದರೆ ಆದ್ರೆ ನಂಗೆ ಫೋನ್ ಮಾಡು. ಏನು ಮಾಡೋಕ್ಕಾಗಲ್ಲ, ಅನುಭವಿಸು ಅಂತ ಹೇಳ್ತೀನಿ ಅಷ್ಟೇ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಚೆನ್ನಾಗಿದೆ.
Okay, Amma. Okay, madam, ready?
ಚೆನ್ನಾಗೈತಲ್ಲ?
Madam, ಇಲ್ಲಿ ಒಂದ್ ಸೆಕೆಂಡ್ ಅಮ್ಮ, ಇಲ್ಲಿ ನೋಡಿ. Excuse me please.
I don't mind, don't worry. Huh? Okay, I'll come home Monday. I know he's not there. Huh? Okay, I'll come home Monday. ಓಕೆನಾ? ಏನು ಅಯ್ಯಯ್ಯೋ ಅಳ್ಬಾರ್ದು, ಖುಷಿಯಾಗಿರ್ಬೇಕು. ಖುಷಿ ಕಣ್ಣೀರು, ಹಾಂ, ಅಳು ಕಣ್ಣೀರು ಹಾಕ್ಬಾರ್ದು.
ಎಲ್ಲ ಅವ್ರು ಆಕ್ಚುಲಿ ನಿನ್ನೆ ತುಂಬಾ ಮಿಸ್ ಮಾಡ್ಕೊಂಡ್ರು, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ನಾ ಬರ್ದೇ ಇರ್ತೀನ, ಬರ್ದೇ ಇರ್ತೀನ. ಭಾಗ್ಯವಂತ ನೋಡಕ್, ಮನೋಜನ್ ನೋಡ್ಲಿಲ್ಲ ಅನ್ನಿಸ್ತದೆ, ಭಾಗ್ಯವಂತ ನೋಡಕ್ ಬರ್ದೇ ಇರ್ತೀನ. ಬನ್ನಿ, ಅಳ್ಬಾರ್ದು ಅಳ್ಬಾರ್ದು, ಬನ್ನಿ. Okay Manoj, see you. ನಾನು ಮನೆಗೆ ಉಪ್ಸಾರು ಮುದ್ದೆ ತಿನ್ನಕ್ ಬರ್ತೀನಿ, ಅರ್ಥ ಆಯ್ತಾ? ಏನೋ ಯಶು, ಉಪ್ಸಾರು ಮುದ್ದೆ ತಿನ್ನಕ್ ಬರ್ತೀನಿ ಮನೆಗೆ. ಇನ್ನೊಂದ್ ಕಡೆ ಹೋಗ್ಬೇಕು. ಅಳ್ಬಾರ್ದು, ನಗ್ನಗ್ತಾ ಇರ್ಬೇಕು. ಎಲ್ಲಿ ಮೆಹಂದಿ ತೋರ್ಸಿ. ಚೆನ್ನಾಗಿ ಏನೆಲ್ಲ ಡ್ಯಾನ್ಸ್ ಮಾಡಿದ್ರಾ? ಹಾ, ಮೆಹಂದಿ ದಿನ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಾ? ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ. ನಗ್ನಗ್ತಾ ಇರ್ಬೇಕು ಬಂಗಾರ ಯಾವಾಗ್ಲೂ, ಓಕೆನಾ? ಹಾ, ಅಳ್ಬೇಡಿ, ನಾನು ಮನೆಗೆ ಬರ್ತೀನಿ.
ಹೇಳ್ಬೇಡಿ ಅವನಿಗೆ, ಬೇಜಾರು.
ಲೇಟ್ ಆಗೋಯ್ತಪ್ಪ ಆಫೀಸಲ್ಲಿ. ಸರ್ ಕ್ಲೋಸ್ ಆಗಿ ಸರ್, ಕ್ಲೋಸ್ ಕ್ಲೋಸ್ ಪ್ಲೀಸ್.
ಇದು ಸಪ್ತಪದಿ, ಇದು ಏಳು ಹೆಜ್ಜೆಗಳ ಸಂಬಂಧ.
ಏಂತಕ್ ಮಾಡ್ತಾರೆ?
ಅಲ್ಲೇ ಕಾಕುರ್ ನೋಡು, ಒಂದು ಮಗು, ಒಂದು ಸಂತಾನ, ಐಶ್ವರ್ಯ, ಶಕ್ತಿ, ಸಂರಕ್ಷಣಾ, ಆಹಾರ. ಓ ಫಸ್ಟ್ ಊಟ, ಹೊಟ್ಟೆ ತುಂಬಾ ಊಟ ಹಾಕ್ತೀನಿ ಅಂತ ತಾನೇ? ಹೌದು.
ಗಾಯ್ಸ್ ಇವಾಗ ಉಂಗುರ ಹುಡ್ಕೋ ಶಾಸ್ತ್ರ ಮಾಡ್ತವ್ರೆ, ಇನ್ನ ಅವ್ರು ಉಂಗುರನೇ ಹಾಕಿಲ್ಲ. ಹಾ
ಹಾ, ಅದೇ ಸ್ಪೆಷಲ್.
ಬಲು ಬೇಗ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಸದ್ಯ ಇನ್ನೇನು ಹಾರ ತೆಗಿಬೇಕಾಗಿತ್ತು, ಅಷ್ಟರೊಳಗಡೆ ಬಂದ್ರಿ. Thank you so much, thank you so much. Thank you, thank you so much.
Guys ಇವಾಗೇನೋ ಮುಖ ತೊಳೆ ಶಾಸ್ತ್ರ ಮಾಡ್ತವ್ರೆ.
ಅಲ್ಲ ತೊಳೆಯೋದು ಓಕೆ, ಅದನ್ನ ಎತ್ಕೊಂಡು ಹೋಗೋದು, ಅದ್ರನ್ನ ಎತ್ಕೊಂಡು ಹೋಗಿ ಬಾವಿ. ಅಯ್ಯೋ ಅಯ್ಯೋ ಭಾರ ಇದೆ.
ಬೆಳಗ್ಗೆನೆ ಮುಖ ತೊಳ್ಕೊ ಬರ್ಬೇಕು ತಾನೆ?
ಬೆಳಗ್ಗೆಯಿಂದ ಮುಖ ತೊಳೆದಿಲ್ಲ.
ಬೆಳಗ್ಗೆಯಿಂದ ಮುಖ ತೊಳ್ದಿಲ್ವಾ?
ಮದುವೆ ಆಗ್ತೀನಿ ನಾನು ಖುಷಿಲಿ ಮುಖನೇ ತೊಳೆದಿಲ್ಲ.
ಚೆನ್ನಾಗಿ ಬೆಳಗಾಗ್ಬಿಡ್ಬೇಕು.
ಹ್ಮ್
ಅವ್ರ ಮೇಕಪ್ ಎಲ್ಲ ಹೊಂಟೋಯ್ತು.
ಹ್ಮ್
ಓ ಕೈ ಕಾಲು ಮುಖ ತೊಳೆಯೋದಾ?
ಹ್ಮ್
ಫುಲ್ ಖುಷಿ ಕಾಲ್ ತೊಳೆದು.
ಇದು ನಮ್ಮ
ಗೌಡ್ರು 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 ಗೌಡ್ರು.
ಮದ್ದಿಗಿಟ್ಟಿಲ್ಲ ಹಿಂಗೆ.
ಇದು ಪೂಜಾರಿ ಪೂಜಾರಿ ಅಣ್ಣ, ಪೂಜಾರಿ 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 ಪೂಜಾರಿ.
ಪೂಜಾರಿ
ಈಗ ನಾನೇನು ಹೇಳ್ಬೇಕು? ನಾನೇನು ಇಲ್ಲ.
ಮಂಜ ಕರ್ಕೊಂಡು ಕೊಡ್ಬೇಕು.
ಹಂಗ ದೊಡ್ಡಮ್ಮ, ನೀವ್ ಯಾವಾಗ ಆ ಕಡೆ ಹೋಗ್ಬಿಟ್ರಿ? ಈ ಕಡೆಗೆ ಬನ್ನಿ.
ಅವ್ರಿಗೆ ಅವಾಗ್ಲಿಂದ ಹೇಳ್ತಾ ಇದೀವಿ, ಅವ್ರಿಗೆ ತಲೆಗೆ ಹೋಗ್ತಾ ಇಲ್ಲ.
ಈಗ ಆ ಕಡೆಗೆ ಹೋಗೋಣ.
ನಾವ್ ಒಬ್ರು ನಿಮ್ಮ ಒಬ್ಬನ್ ಕರ್ಕೊಂಡ್ ಹೋಗೋದು, ಎಲ್ಲಾರ್ನು ಯಾಕೆ ಅವ್ರಿಗೆ ಇದ್ ಮಾಡೋದು?
ಟಾಟಾ ಬಾಯ್ ಬಾಯ್. ಆ ಕಡೆ ಹೋದವ್ರು ಈ ಕಡೆ
ಬಾಯ್.
ಬೆಳ್ಳ ಕಣ್ಲಿ.
ಯಾರು ನೀವು ಅವರ? ಅಯ್ಯ, ಅವ್ರು ಯು ಎಸ್ ಅಲ್ಲ, ದುಬೈ ಮಲೇಷ್ಯಾದಲ್ಲಿ ಮಾತ್ರ ಯು ಎಸ್ ಅಲ್ಲಿ ಓಡಿಸೋದು ಯಾರು ಗೊತ್ತಾಗುತ್ತೆ? ಯಾರಿಗೂ ಗೊತ್ತೇ ಆಗಲ್ಲ.
ಈ ಕಡೆಯಿಂದ ತಗೋಬೇಕಣ್ಣ ಶಾರ್ಟ್.
ಆ ಕಡೆಯಿಂದ ಯಾರವ್ರೆ?
ಕೈ ಹಿಡ್ಕೋಬೇಕು.
ಯಾರು ಮನೆಗೆ ಬಂದಿದ್ರೆ ಗೊತ್ತಾ?
ಹಿಂಗ್ ಹಿಡ್ಕೋಬೋದು ಅದಕ್ಕೆ.
ನಮಗೆ ಗೊತ್ತಿಲ್ವಲ್ಲ ಯಾರು.
ಅದು ನಿಮಗೆ ಗೊತ್ತಿಲ್ಲ ಅಂತ ಹೇಳಿ.
ರಶ್ಮಿ, ಹಾಡೇಳು ಬೈ.
ಅಮ್ಮ.
ಹಾಡೇಳು ಬಾ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹೇಳು ಹೋಗ್ಬಿಟ್ಟು.
ಏನು ಇದ?
ಫಸ್ಟ್ ನೀರು ತೆಗ್ದ್ಬಿಟ್ಟು ಆಮೇಲೆ
ಮಾಡೋದು ಹೋಯ್ತೀನಿ, ಹೊಲ್ಸ್ಕೊಳ್ಳಿ ಕರ್ಕೊಳ್ಳಿ.
ನನ್ನೆಲ್ಲ ಅಲ್ಲಿ ನೋಡಿ ಹೇಳೋದು.
ಪ್ರಸಾದ್.
ಅದೇ ಹಾಡು.
ಅವ್ನ್ ಚಿಂಟು ಕೈಲಿ ಕೊಡು.
ಚೆನ್ನಾಗಿದೆ ಹಾಡು.
ರಶ್ಮಿ, ಇದು ರಮ್ಯಾ ಅವ ಅವ ಅದೇ ನೀರು ಅಲ್ಲೇ ಅಲ್ಲೇ ಇಡು.
ಅಯ್ಯ, ಶಾಬಾಸ್.
ಅದನ್ನ
ಬಾಡಿಗಳಪ್ಪ, ಏನು ಮಾತಾಡಂಗಿಲ್ಲ. ಹಂಗೇನಿಲ್ಲ, ನಮ್ಮ ಕಡೆನೇ ಜಾಸ್ತಿ ಸಪೋರ್ಟ್ ಅಲ್ಲ, ಇಬ್ರು ಕಡೆ ಅಷ್ಟೇ. ಒಕ್ಕಿ ಹೊರಗಡೆ ಚೆಲ್ಬೇಕಲ್ವಾ?
ವಾವ್.
ಒಂದ್ ನಿಮಿಷ ಹೇಳಿದ್ದು. ಸೊ ನಮ್ಮನ್ನೆಲ್ಲರೂ ಮನೇಲೇ ಕುತ್ಕೊಂಡು ಆಶೀರ್ವಾದ ಮಾಡಿದವ್ರಿಗೆಲ್ರಿಗೂ, ಹಾಗೆ ಬಂದು ಆಶೀರ್ವಾದ ಮಾಡಿದವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Love you all, bye bye.